ಸಿ ಲಿಫ್ಟ್ಗಳು ಫಸ್ಟ್ ಆಫ್ ಆಲ್ ಮನೆಗಳಲ್ಲಿ ನಿಷಿದ್ಧ, ಯಾಕಂದರೆ ಅದನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ. ವೆರಿಕೋಸ್ ವೇನ್ಸ್ ಅಂದರೆ ನರಗಳ ದೌರ್ಬಲ್ಯ, ವಾಯು ರೋಗಗಳು ಜಾಸ್ತಿ ಬರ್ತವೆ. ನಡೆಯೋದನ್ನೇ ಸ್ಟಾಪ್ ಮಾಡಿಬಿಡ್ತಾರೆ, ವಾಕಿಂಗೇ ಸ್ಟಾಪ್ ಮಾಡ್ತಾರೆ. ಅವ್ರಿಗೆಲ್ಲ ನಡೆಯೋಕ್ಕೆ ವ್ಯವಸ್ಥೆ ಮಾಡಬೇಕು. ಮೊಣಕಾಲು ನೋವುಗಳು, ಕೀಲು ನೋವುಗಳೆಲ್ಲ ಬರ್ತವೆ. ಆ ಮೆಟ್ಲೆಲ್ಲ ಹತ್ತು ಹತ್ತಿ ಹತ್ತಿ ಇಳಿತಾ ಇದ್ರೆ ಈ ಕಾಯಿಲೆಗಳೆಲ್ಲ ಹೋಗ್ಬಿಡ್ತವೆ. ಆದರೆ Lift ಇದ್ರೆ ಶೋಕಿಗೆ ಮೇಲೆ ಕೆಳಗಡೆ ಹೋಗ್ತಾ ಇರ್ತಾರೆ. ಇಲ್ಲಿ ಕುಂತ್ಕೊಂಡ್ರೆ ಎದ್ದೇಳಲ್ಲ, ಎದ್ದೇಳಿದ್ರೆ ಕುಂತ್ಕೊಳ್ಳಲ್ಲ, ಮಲ್ಕೊಂಡೇ ಇರ್ತಾರೆ. ಆ ರೀತಿ ಆಗ್ಬಿಡ್ತದೆ. ನರಗಳು ಒಂಥರ ಗಂಟಾಕೊಂಡ್ಬಿಡ್ತವೆ. ಅರ್ಥ ಆಯ್ತಲ್ಲ? ಬ್ಲಡ್ ಫ್ಲೋ ಇರೋದಿಲ್ಲ. ಇಂಥದ್ದೆಲ್ಲ ಕಾಯಿಲೆಗಳು ಬರ್ತವೆ. ಹಾಗಾಗಿ ಜಠರಾಗ್ನಿ ಹೋಗಿ ವೀಕ್ ಆಗ್ತದೆ, ಕೋಲ್ಡ್ ಆಗುತ್ತೆ, ಶುಗರ್ಗಳು ಜಾಸ್ತಿ ಬರ್ತವೆ. ಆ ಯಾಕಂದರೆ ಜೀರ್ಣಶಕ್ತಿ ಇರಲ್ಲ. ಯಾವಾಗಂದರೆ ಜಠರ ಇರ್ತದೆ ನೋಡ್ರಿ, ಯಾವಾಗಲೂ ಓಡಾಡ್ತಾ ಇದ್ರೆ ಸ್ವಲ್ಪ ಫಂಕ್ಷನ್ ಆಗುತ್ತೆ. ಅದು ಫಂಕ್ಷನ್ಗಳಾಗ್ತಾ ಇದ್ರೆ ಏನಾಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಜೀರ್ಣಶಕ್ತಿ ಇರಲ್ಲ. ಹತ್ತುತ್ತಾ ಇದ್ರೆ ಮೆಟ್ಲು, ಅರ್ಥ ಆಯ್ತಲ್ಲ, not good. ಆದರೆ ಯಾವುದೇ ಒಂದು Lift ಮನೆಯ ಒಳಗಡೆನೆ ಡೈರೆಕ್ಟಾಗಿ ಎಂಟ್ರಿ ಆಗಬಾರ್ದು. ಕ್ಲಿಯರ್? ಮನೆಯ ಹೊರಗಡೆನೆ ಬಂದು ಮೇನ್ ಡೋರಲ್ಲೇ ಬರಬೇಕು, ರೈಟ್? ಗುಂಡಿ ಬರಬಾರದು. ಕ್ಲಿಯರ್? ಗುಂಡಿ ಬಂತು ನಮಗೆ ಮೇಲೆ ನಾವೇ ರೆಡಿ ಮಾಡ್ಕೊಂಡಿದ್ದೀವಿ ಗುಂಡಿ ಅಂತ. ಓಕೆ.